ಸರ್, ಇಡೀ ರಾಜ್ಯದಾದ್ಯಂತ ಆಲ್ರೆಡಿ ಡೆಂಗ್ಯೂ ಜ್ವರ ಹರಡ್ತಾ ಇದೆ. ಆದರೂ ಕೂಡ ಜಿಲ್ಲಾಡಳಿತ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್ ಅವ್ರು ಏನದ ಅಂದ್ರೆ ಇಲ್ಲಿ ಡೆಂಗ್ಯೂ ಜ್ವರ ಹರಡದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಮತ್ತು ಇನ್ನೊಂದು ಏನದ ಅಂದ್ರೆ ಅಲ್ಲಿ ಇಲ್ಲಿ ಬಿದ್ದಿರ್ತಕ್ಕಂಥ ಕಸ ಕೂಡ ನಮ್ಮಲ್ಲಿನ ಸ್ವಚ್ಛ ಆಗ್ತಾ ಇಲ್ಲ, ಸ್ವಚ್ಛ ಮಾಡಬೇಕು. ಮತ್ತು ಕೆಲವೊಂದು ಕಡೆ ಕೊಳಚೆ ನೀರು ಕೂಡ ಜಮಾ ಆಗಿಬಿಟ್ಟು ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ, ಅದು ಕೂಡ ನಿಯಂತ್ರಣ ಮಾಡಬೇಕು. ಇಲ್ಲ ಅಂತಂದರೆ ಬೀದರ್ ಜಿಲ್ಲೆ ಕೂಡ ಡೆಂಗ್ಯೂ ಜ್ವರದಿಂದ ಮತ್ತು ಇಲ್ಲಿ ಕೂಡ ಡೆಂಗ್ಯೂ ಜ್ವರದಿಂದ ಇವರು ಇದು ಜ್ವರ ಹೆಚ್ಚಾಗ್ಬೋದು. ಹೀಗಾಗಿ ಏನಂದ್ರೆ ಜಿಲ್ಲಾಡಳಿತ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಫಾಗಿಂಗ್ ಕೂಡ ಮಾಡಬೇಕು. ಯಾಕಂದ್ರೆ ಫಾಗಿಂಗ್ ಕೂಡ ಮಾಡ್ತಾ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ. ಕಾಟಾಚಾರಕ್ಕೆ ಅಲ್ಲಿ ಇಲ್ಲಿ ಎಲ್ಲೋ ಮಾಡ್ತಾ ಇದ್ದಿರ್ಬೋದು, ಬಟ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಹೀಗಾಗಿ ಜಿಲ್ಲಾಡಳಿತ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಫಾಗಿಂಗ್ ಮಾಡಿ ಮತ್ತೇನಾದ ಇವರು ನಗರಸಭೆಯವರು ಕೂಡ ಸ್ವಚ್ಛತೆ ಕೈಗೊಳ್ಬೇಕಂತ ಹೇಳಿ ಈ ಮೂಲಕ ಏನದ ಮನವಿ ಮಾಡ್ತೀನಿ. ಕಮಲಾಕರ್ ಹೆಗಡೆ. ಸರ್ಕಾರ ಮಲ್ಕೊಂಡು ಬಿಟ್ಟಿದೆ ಸರ್, ಹೀಗಾಗಿ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಕಮಲಾಕರ್ ಹೆಗಡೆ.